ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನಿವತ್ತು ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಬಂದಿರೋ ವಿಷಯ ಸಲಾರ್ ಮೂವಿಯ ಕಲೆಕ್ಷನ್ ಬಗ್ಗೆ. ಸ್ನೇಹಿತರೆ, ಅದಕ್ಕೆ ಮುಂಚೆ ನಂದೊಂದು ಸಣ್ಣ ರಿಕ್ವೆಸ್ಟು, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಹಾಕ್ಕೊಂಡು ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಸಲಾರ್ ಮೂವಿಯ ಕಲೆಕ್ಷನ್ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ಸ್ಟಾರ್ಟಿಂಗಿಂದಲೂ ಕೂಡ ಮೂವಿ ಬಗ್ಗೆ ತುಂಬಾ ಹೈಪ್ ಇದ್ದಿದ್ದರಿಂದ ಸ್ಟಾರ್ಟಿಂಗ್ ಡೇಯಿಂದಲೂ ಕೂಡ ಮೂವಿ ಚೆನ್ನಾಗೇ ಓಡ್ತಾ ಹೋಯಿತು. 22ನೇ ತಾರೀಕು ರಿಲೀಸ್ ಆಯಿತು. ನಿನ್ನೆ ಮೊನ್ನೆಯವರೆಗೆ ಕಲೆಕ್ಷನ್ ಎಷ್ಟಾಯಿತು ಅಂದರೆ 500 ಕೋಟಿಯನ್ನು ದಾಟಿ ಮುನ್ನುಗ್ಗಿದೆ ಸಲಾರ್ ಒಂದು ಚಿತ್ರದ ಕಲೆಕ್ಷನ್. ಸ್ನೇಹಿತರ, ಸಲಾರ್ ಚಿತ್ರದ ಕಲೆಕ್ಷನ್ ಕೇವಲ ಒಂದು ಭಾಷೆಯಿಂದ 500 ಕೋಟಿ ಆಗಿರೋದಲ್ಲ, ಅದು ಇಡೀ ಇಂಡಿಯಾದಲ್ಲಿ, ಇಡೀ ಇಂಡಿಯಾ ಅನ್ನೋದಕ್ಕಿಂತ ಇಡೀ ವರ್ಲ್ಡಿಂದ ಆಗಿರೋದು 500 ಕೋಟಿ. ಸ್ನೇಹಿತರೆ, ಈ ಒಂದು ಮೂವಿಯಿಂದ ಪ್ರಭಾಸ್ ಅವರಿಗೆ ಮರುಜನ್ಮ ಬಂದಿದೆ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆ ಗೊತ್ತಾ? ನೀವು ನೋಡಿರ್ಬೋದು ಬಾಹುಬಲಿ ಮೂವಿನ. ಬಾಹುಬಲಿ ಮೂವಿ ರಿಲೀಸ್ ಆಗಿದ್ದು 2015ರಲ್ಲಿ. ಆಗ ಮೊದಲನೇ ಭಾಗ ತುಂಬ ಚೆನ್ನಾಗಿ ಹಿಟ್ಟಾಯಿತು. ಕೇವಲ 200-250 ಕೋಟಿಯಲ್ಲಿ ಒಂದು ರಿಲೀಸ್ ಆದಂಥ ಸಿನಿಮಾ 600-700 ಕೋಟಿಯಷ್ಟು ಕಲೆಕ್ಷನನ್ನು ಮಾಡಿತ್ತು ಅವಾಗಲೇ. ಆಮೇಲೆ ಬಂದಂತಹ ಬಾಹುಬಲಿ 2, ಬಾಹುಬಲಿ ಕಾಂಕ್ಲೂಷನ್, ಆ ಒಂದು ಸಿನಿಮಾ 2017ರಲ್ಲಿ ಬಂತು. ಆ್ಯಕ್ಚುಲಿ ಅವ್ರು ಹೇಳಿದ್ದು 2016ರಲ್ಲೇ ಬರುತ್ತೆ ಅಂತ, ಆದರೆ 2017ಕ್ಕೆ ಬಂತು ಅದು. ಆ ಸಿನಿಮಾ ಕೂಡ ಸುಮಾರು 2000 ಕೋಟಿ ಹತ್ತತ್ರ ಕಲೆಕ್ಷನ್ ಮಾಡ್ತು. 2000 ಕೋಟಿ ದಾಟಲಿಲ್ಲ ಅಂದ್ಕೊತೀನಿ, 2000 ಕೋಟಿ ಹತ್ತತ್ರ ಕಲೆಕ್ಷನ್ ಮಾಡ್ತು. ಅದಾದಮೇಲೆ ಪ್ರಭಾಸ್ ಅವರಿಗೆ ಯಾವುದೇ ತರಹದ ಸಿನಿಮಾಗಳು ಹಿಟ್ಟಾಗಲಿಲ್ಲ. ಯಾಕೆ ಅಂತ ಹೇಳೋದಾದರೆ ನೋಡಿ ಸ್ನೇಹಿತರೆ, ಸಾಹೋ ಸಿನಿಮಾ ರಿಲೀಸ್ ಆಯಿತು. ಸಾಹೋ ಸಿನಿಮಾ ಕೂಡ ಏನಂತ ಸೌಂಡ್ ಮಾಡಲಿಲ್ಲ. ಅದು ಯಾವ ಥರ ಇದೆಯೋ ನಾನು ಮೂವಿ ಕೂಡ ನೋಡಿಲ್ಲ. ನಾನು ಮೂವಿ ಸ್ಟೋರಿ ಚೆನ್ನಾಗಿದೆಯಾ ಅಥವಾ ಚೆನ್ನಾಗಿಲ್ವಾ ಅನ್ನೋದನ್ನು ನಾನು ನೋಡಿಲ್ಲ. ಆ ಮೂವಿ ಬಗ್ಗೆ ಮಾತಾಡಲ್ಲ. ಆದರೆ ಅಷ್ಟು ಸೌಂಡಂತೂ ಮಾಡಲಿಲ್ಲ ಸಾಹೋ ಸಿನಿಮಾ. ಅದಾದಮೇಲೆ ಬಂದಿದ್ದು ರಾಧೇಶ್ಯಾಮ. ರಾಧೇಶ್ಯಾಮದ ಒಂದು ಟ್ರೈಲರು ವಿಡಿಯೋಗಳೆಲ್ಲ ನೋಡಿದ್ರೆ ಒಂಥರ ನಾರ್ಮಲ್ ಸಿನಿಮಾ ಥರ ಐತೆ. ನಾನೇನು ಸಿನಿಮಾ ಹೋಗಿ ನೋಡಲಿಲ್ಲ, ಬರೀ ಟ್ರೈಲರು ಇದು ನೋಡೇ ನನಗನ್ನಿಸ್ತು ಆ ಒಂದು ಸಿನಿಮಾ ನಾರ್ಮಲ್ ಹೊಸಬ್ರು ಸಿನಿಮಾ ಬರುತ್ತಲ್ಲ ಆ ರೀತಿ ಇದೆ. ಅದು ಕೂಡ ಅಷ್ಟೊಂದಾಗೇನು ವೈರಲ್ಲು ಆಗಲಿಲ್ಲ ಮತ್ತು ಕಲೆಕ್ಷನ್ನು ಮಾಡಲಿಲ್ಲ. ಅದು ಅಷ್ಟು ಹೇಳ್ಕೊಳ್ಳೋ ಅಂಥ ಸ್ಥಿತಿಲಿ ಮುನ್ನುಗ್ಗಲಿಲ್ಲ ರಾಧೇಶ್ಯಾಮ. ಅದಾದಮೇಲೆ ಬಂದಿದ್ದು ಆದಿಪುರುಷ. ನೀವೇನಾದರೂ ಅಂದ್ಕೋಬೋದು ಈ ಆದಿಪುರುಷ ಬಗ್ಗೆ, ಟ್ರೈಲರ್ ರಿಲೀಸ್ ಆದಾಗಲೇ ತುಂಬ ನೆಗೆಟಿವ್ ಕಾಮೆಂಟ್ಗಳು ಬಂದಿದ್ದು. ರಾವಣನನ್ನು ಯಾವುದೋ ಥರ ಚಿತ್ರಿಸಿದ್ದಾರೆ, ರಾಮನನ್ನು ಯಾವುದೋ ಥರ ಚಿತ್ರಿಸಿದ್ದಾರೆ, ಮತ್ತು ಯೇಸು ಕ್ರಿಸ್ತು ಮಾಡಿಬಿಟ್ಟಿದ್ದಾರೆ ಅಂತ ಎಲ್ಲ ತುಂಬ ಜನ ಕಾಮೆಂಟ್ ಮಾಡಿದ್ರು. ನಾನು ಕೂಡ ಕೆಲವೊಂದು ಕಾಮೆಂಟನ್ನು ಮಾಡಿದ್ದೆ, ಅದ್ರ ರಿವ್ಯೂ ಕೂಡ ಮಾಡಿದ್ದೀನಿ, ಬೇಕಾದರೆ ಹೋಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಆ ಒಂದು ಸಿನಿಮಾ ತುಂಬ ಕಲೆಕ್ಷನನ್ನು ಮಾಡ್ತಾದರೂ ಕೂಡ ಜನಗಳಿಂದ ತುಂಬ ನೆಗೆಟಿವ್ ಕಾಮೆಂಟ್ಗೆ ಒಳಗಾಯಿತು. ಪಾಸಿಟಿವ್ ಕಾಮೆಂಟ್ಗಿಂತ ನೆಗೆಟಿವ್ ಕಾಮೆಂಟು. ಸ್ವಲ್ಪ ಜನ ಸಿನಿಮಾ ಅಂದರೆ ಇನ್ನೆಂಗ್ರಿ ಮಾಡಬೇಕು, ಹಿಂಗೆ ಮಾಡಬೇಕು ರೀ ಅಂತ ಅಂದರೂ ಕೂಡ ಸ್ವಲ್ಪ ಜನ ರಾಮನನ್ನು ಸರಿಯಾಗಿ ಚಿತ್ರಿಸಿಲ್ಲ, ಇಂದ್ರಜಿತನ್ನು ಸರಿಯಾಗಿ ಚಿತ್ರಿಸಿಲ್ಲ, ಅವನ್ನ ಟ್ಯಾಟೋ ಮ್ಯಾನ್ ಮಾಡಿಬಿಟ್ಟಿದ್ದೀರಾ, ಮತ್ತು ಇನ್ನೂ ಹಲವಾರು ಕಾಮೆಂಟ್ಗಳನ್ನ ಅದಕ್ಕೆ ಮಾಡಿದ್ರು. ರಾವಣನನ್ನು ಹೋಗ್ಬಿಟ್ಟು ಗಜ್ನಿ ಮಹಮ್ಮದ್ದೋ ಗೋರಿ ಮಹಮ್ಮದ್ದೋ ಮಾಡಿದ್ದೀರಾ, ಈ ರೀತಿಯಾಗೆಲ್ಲ ಕಾಮೆಂಟ್ಗಳು ಬಂತು. ಸೈಫ್ ಅಲಿ ಖಾನ್ ಅವರು ರಾವಣನ ಪಾತ್ರ ಮಾಡಿದರು. ಆದರೆ ಆ ಸಿನಿಮಾ ಗಳಿಕೆಯಲ್ಲೇನು ಹಿಂದೆ ಬೀಳಲ್ಲ. ತಾನು ಹಾಕಿದಂಥ ಬಜೆಟ್ ಪೂರ್ತಿ ಬಾಚ್ಕೊಂಡಿತ್ತು. 500 ಕೋಟಿ ಬಜೆಟ್ ಹಾಕಿದ್ರು, 500 ಕೋಟಿ ಫುಲ್ ಬಾಚ್ಕೊಂತು ಅಂತ ಅಂದ್ಕೊತೀನಿ. ಮತ್ತು ಬಂತು ಕೂಡ, ಕನ್ನಡದಲ್ಲೂ ಕೂಡ ರಿಲೀಸ್ ಆಗಿತ್ತು, ನಾನು ಹೋಗಿ ನೋಡಿದ್ದೆ. ಆದರೆ ಡೈರೆಕ್ಟ್ರು ಆ ಸಿನಿಮಾವನ್ನು ಎತ್ಕೊಂಡಿರೋ ರೀತಿನೇ ಸರಿಯಿಲ್ಲ ಅಂತ ನನಗನ್ನಿಸ್ತು. ಆದರೆ ಆ ಸಿನಿಮಾದ ಕಥೆಯನ್ನು ಅಲ್ಲಿಂದ ಎತ್ಕೊಳ್ಳೋದು ಇನ್ನೂ ಹಿಂದೆಯಿಂದ ಎತ್ಕೊಂಡು ಅನಗತ್ಯ ಕೆಲವು ಸೀನ್ಗಳನ್ನು ಕಟ್ ಮಾಡಿ ಒಂದು ಒಳ್ಳೆ ಚೆನ್ನಾಗಿ ತೋರಿಸ್ಬೋದಿತ್ತು. ಒಂದು ವೇಳೆ ಇನ್ನೊಂದು 10-15 ನಿಮಿಷ ಜಾಸ್ತಿ ಆಗಿದ್ರೂ ಕೂಡ ಕೆಲವೊಂದು ಸೀನ್ಗಳನ್ನ ಕಟ್ ಮಾಡೋಕ್ಕಾಗಲ್ಲ, ಆ ರೀತಿಯಾಗಿ ತೋರಿಸ್ಬೋದಿತ್ತು. ಆದರೆ ಅವ್ರು ತೋರಿಸಿರಲಿಲ್ಲ. ಹೋಗಲಿ ಬಿಡಿ, ಆದಿಪುರುಷ ಹಂಗಾಯ್ತು. ಅದಾದ ಮೇಲೆ ಇದ್ದಿದ್ದೆ ಸಲಾರ್ ಅವರಿಗೆ. ಈ ಸಲಾರ್ ಅನ್ನೋದು ಈಗ ಪ್ರಭಾಸ್ ಅವರಿಗೆ ತುಂಬ ದೊಡ್ಡ ಬ್ರೇಕ್ ಥ್ರೂ ಅನ್ನು ತಂದು ಕೊಟ್ಟಿದೆ. ಯಾಕಪ್ಪ ಅಂದರೆ ತುಂಬ ದಿನಗಳ ನಂತರ ಒಂದು ಸಿನಿಮಾ ಸಕ್ಸಸ್ ಆಗಿ ಓಡ್ತಾ ಇದೆ. ಮತ್ತು ಅವ್ರಿಗೂ ಕೂಡ ಖುಷಿ ತಂದಿರುತ್ತೆ. ಪ್ರಭಾಸ್ ಅವ್ರಿಗೂ ಕೂಡ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿತ್ತು ಅನ್ನೋದನ್ನು ಕೇಳ್ಪಟ್ಟೆ, ಅದೇನೋ ಆಪ್ರೇಷನ್ ಮಾಡಬೇಕಿತ್ತು ಅಂತ. ಮತ್ತು ಪ್ರಭಾಸ್ ಅವರ ವೈಯಕ್ತಿಕ ಕಾರಣಗಳು, ಅವ್ರಿಗೆ ಕೂಡ ಮದುವೆ ಆಗಿಲ್ಲ ಇನ್ನು, ಇದೆಲ್ಲ ಕಾರಣಗಳಿಂದ ಅವರು ಕೂಡ ಜರ್ಜರಿತರಾಗಿದ್ದರು. ಇದಕ್ಕೂ ಮುಂಚೆ ನಾಗಾರ್ಜುನ್ ಅಂತಲೋ ನಾಗಾರ್ಜುನ್ ಒಂದು ಮಾತು ಹೇಳಿದ್ರು ಅಂತ ಕೇಳ್ಪಟ್ಟೆ. ಅಂದರೆ ಅದ್ರ ಸಾಕ್ಷಿ ಆಧಾರ ಎಲ್ಲ ಕೊಡಿ ಅಂದರೆ ಅದು ಯಾವಾಗ ಹೇಳಿದ್ರೆ ಅದು ಗೊತ್ತಿಲ್ಲ. ಹಿಂಗೆ ಜನಗಳು ಪಿಸು ಪಿಸು ಕೇಳ್ಪಟ್ಟಿದ್ದೆ ನಾನು ಕೂಡ. ನೋಡಿ, ನೆಕ್ಸ್ಟ್ ಮೂವಿಗಳು ಪ್ರಭಾಸವು ಹಿಟ್ಟಾಗಲ್ಲ ಅಂತ ಹೇಳಿದ್ರು ಅನ್ನೋ ಮಾತನ್ನು ಕೇಳ್ಪಟ್ಟಿದ್ದೆ.
ಯಾಕೆ ಅಂದರೆ ಬಾಹುಬಲಿ ಅಂತ ಅಷ್ಟು ದೊಡ್ಡ ಮೂವಿ ಕೊಟ್ಟ ಮೇಲೆ ಜನ ಅದೇ ಲೆವೆಲ್ಲಲ್ಲೇ ಥಿಂಕ್ ಮಾಡ್ತಾರೆ, ಅದಕ್ಕಿಂತ ಸ್ವಲ್ಪ ಕಮ್ಮಿ ಆದರೂ ಕೂಡ ಪ್ರಭಾಸ್ನ ಒಪ್ಕೊಳ್ಳಲ್ಲ ಅನ್ನೋ ಒಂದು ಅರ್ಥದಲ್ಲಿ ಅವರು ಹೇಳಿದರು. ಅದೇನೋ ಅವ್ರು ಹೇಳಿದ ಮಾತು ನಿಜ ಆಯಿತು ಕೂಡ. ಕಂಟಿನ್ಯೂ 3 ಫಿಲಮ್ಮು ಅಷ್ಟೇನು ಹೆಸರು ತಂದು ಕೊಡಲಿಲ್ಲ ಪ್ರಭಾಸ್ ಅವ್ರಿಗೆ. ಈಗ ಸಲಾರ್ ಸಿನಿಮಾ ತುಂಬ ಚೆನ್ನಾಗಿ ರನ್ ಆಗ್ತಾ ಇದೆ, ಅದರಿಂದ ಅವ್ರಿಗೂ ಒಳ್ಳೆ ಹೆಸರು ಬಂದಿದೆ. ಅದು ನಾನು ಮೂವಿ ನೋಡಬೇಕು ಅಂದ್ಕೊತೀನಿ, ಆದರೆ ಟೈಮ್ ಸಿಗ್ತಿಲ್ಲ. ನಾವು ಕೂಡ ಪ್ರೊಫೆಷನಲ್ಲಿ ಜಾಬಲ್ಲಿದ್ದೀವಿ. ಸೊ ಅದರಿಂದ ಹೋಗ್ಲಿಕ್ಕೆ ಆಗಲ್ಲ ಅನ್ನೋದಕ್ಕಿಂತ ಟೈಮ್ ಇದ್ದಾಗ ಹೋಗಿ ನೋಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ನಿಮಗೇನು ಅನಿಸುತ್ತೆ ಪ್ರಭಾಸ್ ಅವರ ಬಗ್ಗೆ? ನೀವು ಒಂದು ವೇಳೆ ಮೂವಿಯನ್ನು ನೋಡಿದರೆ ಮೂವಿ ಬಗ್ಗೆ ಮತ್ತು ಈ ಕಲೆಕ್ಷನ್ನಿನ ಬಗ್ಗೆ ನಿಮ್ಗೆ ಏನನ್ನಿಸುತ್ತೆ ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.